ಇಲ್ಲಿ ಇದ್ದ ಈ ಸ್ಥಳ ಉಂಟಲ್ವ, ಇದು ಪ್ರಪಂಚಕ್ಕಿಂತ ಕೊಟ್ಟಾಗಿ ನಮಗೆಲ್ಲ ಇದು. ಯಾರು ಬೇಕಾದ್ರೆ ಬನ್ನಿ, ಸಾಧನೆ ಮಾಡಿ, ಕರ್ಮ ಕಳೀರಿ, ಎಂತ ಬೇಕಾದ್ರೆ ಮಾಡಿ, ಒಳ್ಳೆದನ್ನೇ ಮಾಡಿ. ಹೇಳುವವ ಹೇಳಿಬಿಟ್ಟು ಹೋದ, ಕೇಳಿದವ ಉಂಟಲ್ಲ ಅದರ ಒಳಗೆ ಹೋದ, ಅದರ ಸತ್ಯವನ್ನು ಹುಡುಕಿದ. ಅದರ ಸತ್ಯವನ್ನು ಹುಡುಕಿದ ಕಾರಣ ಇವತ್ತು ಗುರುಗಳಿಗೆ ಆ ಸತ್ಯಸ್ಥಿತಿ ತನ್ನಿಂತಾನಾಗಿ ಪ್ರಕೃತಿಯಿಂದಲೇ ಸಿಗ್ತಾ ಉಂಟು. 60 ವರ್ಷದಿಂದ ಮುಂಚಿತವಾಗಿ ಗುರುವಿನ ಸೇವೆ ಮಾಡಲಿಕ್ಕೆ ಹೋದ್ರೆ ನಿಮ್ಮ ಆಸೆ ಆ ಸೇವೆಯನ್ನು ಮೇಲೆ ಕೆಳಗೆ ಮಾಡಿಬಿಡ್ತದೆ. ಪ್ರತಿಯೊಬ್ಬ ಇಲ್ಲಿ ಪುಣ್ಯವನ್ನೇ ಮಾಡ್ತಾ ಇದ್ದಾನೆ, ಪ್ರತಿಯೊಂದು ವಿಚಾರದಲ್ಲಿ ಪುಣ್ಯವನ್ನೇ ಮಾಡ್ತಾ ಇದ್ದಾನೆ. ಆ ಪುಣ್ಯ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತೇಳಿ ಗೊತ್ತಿಲ್ಲ ಇವನಿಗೆ. ಸತ್ಯದಲ್ಲಿ ಕೆಲಸ ಆಗ್ಬೇಕಾ, ಪ್ಯೂರಿಟಿ ಮಾತ್ರ ಬೇಕಾದ್ದು, ಶುದ್ಧತೆ. ನೀವೆಷ್ಟು ಪವಿತ್ರವಾಗಿದ್ದೀರಿ, ಎಷ್ಟು ಶುದ್ಧವಾಗಿದ್ದೀರಿ, ಅಷ್ಟರ ಮಟ್ಟಿಗೆ ನಿಮಗೆ ಭಗವಂತ ಹತ್ತಿರ ಆಗೋದು ಡೆಫಿನೆಟ್. ಇನ್ನು ಮುಂದೆ ಮುಂದೆ ಸಿಗುವವರೆಲ್ಲ ತುಂಬ ನನ್ನಿಂತ ತುಂಬ ಫ್ರೀಯಾಗಿರೋ ಸಿಗುವುದು, ಅಷ್ಟು ಹ್ಯಾಪಿಯಾಗಿ ಅವರು ಎಂಜಾಯ್ ಮಾಡ್ತಾರೆ. ಅರ್ಥ ಆಯ್ತಲ್ವ? ನನ್ನಿಂದ ಮುಂದೆ ಸಿಗುವರು. ಆ ನಿಮ್ಮನ್ನೇ ನೀವು ಅರ್ಥ ಮಾಡಿಕೊಳ್ಳುವಾಗ ನಿಮ್ಮ ಒಳಗಾಗುವ ಆನಂದವೇ ಬೇರೆ ಅಂತ ಹೇಳೋದು. ಅದೇ ಹೇಳೋದು, ನನ್ನಿಂದ ಮುಂದೆ ಸಿಗುವವರು ಅಂತೇಳಿ. ಆ ಆನಂದ ನಿಮ್ಮೊಳಗೆ ಸಿಕ್ಕೀತಾ, ನಾನು ಸಿಕ್ಕಿದ ಹಾಗೆ ಇಷ್ಟೇ ಹೇಳ್ಬೋದು. ಇದಂತೂ ಸತ್ಯ. ಇಲ್ಲಿ ಮಾಡೋ ಸೇವೆ ಉಂಟಲ್ಲ, ನೀವು ಹೊರಗೆ ಹೋದ್ರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೊಂದು ಫ್ರೀಡಮ್ ಆಗಿ, ಇಷ್ಟೊಂದು ಸಂತೋಷದಲ್ಲಿ, ಇಷ್ಟೊಂದು ಖುಷಿಯಲ್ಲಿ ಮನೆಯಾಗಿ ಇದ್ದುಕೊಂಡು, ಹೇಗೆ ಇದ್ದಾರೆ ಅದೇ ರೀತಿಯಲ್ಲಿ ಇದ್ದುಕೊಂಡು ಸೇವೆ ಮಾಡಲಿಕ್ಕೆ ಬೇರೆ ಸ್ಥಳದಲ್ಲಿ ಸಿಕ್ಕಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನು ಗೊತ್ತುಂಟ? ಇಲ್ಲಿ ಇದ್ದ ಈ ಸ್ಥಳ ಉಂಟಲ್ವ, ಇದು ಪ್ರಪಂಚಕ್ಕಿಂತ ಕೊಟ್ಟಾಗಿ ನಮಗೆಲ್ಲ ಇದು. ಯಾರು ಬೇಕಾದ್ರೆ ಬನ್ನಿ, ಸಾಧನೆ ಮಾಡಿ, ಕರ್ಮ ಕಳೀರಿ, ಎಂತ ಬೇಕಾದ್ರೆ ಮಾಡಿ, ಒಳ್ಳೆದನ್ನೇ ಮಾಡಿ. ಯಾರ ಮನಸ್ಸನ್ನು ಕೆಡಿಸಬೇಡಿ. ಕೂಡಿದಷ್ಟು ಶರಣಾಗತಿಯನ್ನು ಕಲಿಯಿರಿ ಸೇವೆಯಲ್ಲಿ, ಕೂಡಿದಷ್ಟು ಪ್ರೀತಿಯನ್ನು ಕಲಿಯಿರಿ ಸೇವೆಯಲ್ಲಿ. ಗುರು ಎಷ್ಟು ಬೈತಾರೆ, ಎಷ್ಟು ಓಡಿಸ್ತಾರೋ ಅಷ್ಟಕ್ಕೆ ಹತ್ತಿರ ಆಗಲಿ ಕಲೀರಿ. ಗುರುವಿಗೆ ಆಗ್ಬೇಕು, ಇನ್ನು ಬೈಯುವುದಿಂತ ಇನ್ನು ಬೈಗಳಿಲ್ಲಲ್ಲ ಅಂತೇಳಿ. ಅವ ಹೊಡೆದು ಹೊಡೆದು ಇಲ್ಲಿ ಬೆತ್ತವೇ ಮುರಿದು ಹೋಯ್ತು, ಇನ್ನು ಹೊಡಿಲಿಕ್ಕೆ ಬೆತ್ತವೇ ಇಲ್ಲಲ್ಲ ಅಂಥ ಸ್ಥಿತಿಯಲ್ಲಿ ಒಂದು ಸೃಷ್ಟಿ ಆಗಬೇಕು ಒಬ್ಬ ಹುಡುಗ. ಹುಡುಗ ಆದರೂ ಸರಿ, ಹುಡುಗಿ ಆದರೂ ಸರಿ, ಯಾರಾದರೂ ಸರಿ, ಒಂದು ಶಿಷ್ಯ. ಅರ್ಥ ಆಯ್ತಾ ಅಲ್ವಾ? ಆ ರೀತಿ ಒಂದು ಶಿಷ್ಯ ರೆಡಿಯಾದ ಅಂತ ಹೇಳಿದರೆ ಆ ಗುರು ಪರಂಪರೆ ತನ್ನಿಂತಾನಾಗಿ ಬೆಳೀತದೆ. ಆ ಗುರುವಿನ ಸ್ಥಿತಿ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣ್ತದೆ. ಯಾವ ಗುರುವಿನ ಸ್ಥಿತಿ? ಅವನನ್ನು ಸೃಷ್ಟಿ ಮಾಡಿದ ಒಂದು ಗುರು ಇದ್ದಾರಲ್ಲ, ಒಂದು ಮೂರ್ತಿ ನೋಡಿದ್ರೆ ಒಬ್ಬ ಸೃಷ್ಟಿ ಮಾಡಿದ ಶಿಲ್ಪಿ ಯಾರು ಅಂತ ಕೇಳ್ತಾನೆ ಒಳ್ಳೆ ತಿಳಿದವನು, ಇವು ಯಾವ ಶಿಲ್ಪಿ ಮಾಡಿದಪ್ಪ ಇದು ಅಂತ. ಹಾಗೆ ಶಿಷ್ಯನಿಂದ ಗುರುವಿನ ಹೆಸರು ಉಳಿಯುವುದು, ಗುರುವಿನಿಂದ ಗುರುವಿನ ಹೆಸರು ಉಳಿಯುವುದಿಲ್ಲ. ಇದನ್ನು ತಿಳಿಬೇಕು. ಕಾರಣ ಏನು, ಅವ್ರಿಗೆ ಹೆಸರೇ ಇಲ್ಲ. ಶಿಷ್ಯ ಹೇಳುದು ನನ್ನ ಗುರುಗಳಪ್ಪ ಅವರು.
ಆಗ ಶಿಷ್ಯರಾದವರು ಎಷ್ಟು ಶ್ರೇಷ್ಠವಾಗಿರ್ಬೇಕು ಅಂತ ಹೇಳು. ಗುರು ಸಾವಿರ ವಿಚಾರವನ್ನು ಹೇಳಿದ್ರು ಅದರ ಒಳಗೆ ಸತ್ಯವನ್ನು ಹುಡುಕ್ಲಿಕ್ಕೆ ಹೋಗ್ತಾನಲ್ಲ ಅವ ಶಿಷ್ಯ. ಇವತ್ತಿನ ಆಧ್ಯಾತ್ಮಿಕ ಸಾವಿರ ವಿಚಾರದಲ್ಲಿ ತಪ್ಪು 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 ಬೋಧನೆ ಮಾಡಿ ಕೂಡ ಅವರವರ ಇಷ್ಟಕ್ಕೆ ತಕ್ಕಂತೆ ಬೋಧನೆ ಮಾಡಿದಾಗ ಅದನ್ನು ಕೇಳುವ ಉಂಟಲ್ಲ, ಅದರ ಸತ್ಯಕ್ಕೆ ಹೋದ. ಹೇಳುವವ ಹೇಳಿಬಿಟ್ಟು ಹೋದ, ಕೇಳಿದವ ಉಂಟಲ್ಲ ಅದರ ಒಳಗೆ ಹೋದ, ಅದರ ಸತ್ಯವನ್ನು ಹುಡುಕಿದ. ಅದರ ಸತ್ಯವನ್ನು ಹುಡುಕಿದ ಕಾರಣ ಇವತ್ತು ಗುರುಗಳಿಗೆ ಆ ಸತ್ಯ ಸ್ಥಿತಿ ತನ್ನಿಂತಾನಾಗಿ ಪ್ರಕೃತಿಯಿಂದಲೇ ಸಿಗ್ತಾ ಉಂಟು. ಒಂದು ನಿಜವಾದ ಗುರುಗಳಿದ್ದಲ್ಲಿ ಭಕ್ತಾದಿಗಳು ತನ್ನಿಂತಾನಾಗಿ ಬರ್ತಾರೆ ಅಂತ ಹೇಳು. ಯಾರೋ ಒಬ್ಬ ಮಾಡಿದ ತಪ್ಪು, ಯಾರೋ ಒಬ್ಬ ಮಾಡಿದ ತಪ್ಪು ಅದು ಪ್ರಕೃತಿ ಎಷ್ಟು ಸತ್ಯವಾಗಿ ಕೊಡ್ತಾ ಉಂಟು ಅಂತ ಹೇಳೋದು ನಾನು. ಇಲ್ಲಿಗೆ ಬರೋರು ಆಧ್ಯಾತ್ಮಿಕ ಬೋಧನೆ ಮಾಡುದಿಲ್ಲಲ್ಲ. ಆಧ್ಯಾತ್ಮಿಕ ಬೋಧನೆ ಮಾಡ್ಲಿಕ್ಕೆ ಆಗ್ಲಿಲ್ಲ ನೀವೆಲ್ಲ, ನಿಮಗೆ ಎಂತ ಆಧ್ಯಾತ್ಮಿಕ ಬೋಧನೆ ಮಾಡೋದು? ಆ ಕಡೆ ಹೋದ್ರೆ ವಿಷಯ ಚೇಂಜ್ ಆಗ್ತದೆ, ಆ ಕಡೆ ಹೋದ್ರೆ ವಿಶೇಷ ಚೇಂಜ್ ಆದವರಿಗೆ ಆಧ್ಯಾತ್ಮಿಕ ಎಂತದಕ್ಕೆ? ಜೊತೆಗೆ ಇದ್ದವರಿಗೆ ಸ್ಥಿರವಾಗಿ ನಿಲ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಆಧ್ಯಾತ್ಮಿಕ ಎಂತದಕ್ಕೆ? ಆಗ ಜೀವನಕ್ಕೆ ಏನು ಬೇಕು, ಈ ಪುಣ್ಯವನ್ನು ಹೇಗೆ ಸಂಪಾದನೆ ಮಾಡಬೇಕು, ಯಾವ ರೀತಿ ದಾಟಬೇಕು, ಇದು ಫಸ್ಟಿಗೆ ಬೇಕಾದ ವಿಷಯ. ಇಲ್ಲಿ ಸರಿಯಾಗಬೇಕು. ನಮ್ಮ ಮನೆಯೊಳಗೆ ನಮ್ಮ ಮಾತನ್ನೊಬ್ರು ಕೇಳುದಿಲ್ಲ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಎಷ್ಟು ಕೇಳ್ಬೋದು. ನಮ್ಮ ಮನೆಯೊಳಗೆ ನಾವು ಮೊದಲು ಗೆಲ್ಲಿ ಕಲಿಬೇಕು. ನಮ್ಮ ಮನೆಯೊಳಗೆ ನಾವೆಲ್ಲರನ್ನು ಗೆಲ್ಲಿ ಕಲಿಬೇಕಂದ್ರೆ ನಮಗೆ ಪ್ರೀತಿ ಬಹಳ ಮುಖ್ಯ. ಮನೆ ಒಳಗೊಂದು ಪ್ರೀತಿ ಬಂದು ಹೋಯ್ತು ಅಂತ ಹೇಳಿದ್ರೆ ಮನೆ ಹೊರಗೂ ಪ್ರೀತಿ ಬರ್ತದೆ. ಮನೆ ಒಳಗೆ ಪ್ರೀತಿ ಇಲ್ಲ ಅಂತಂದ್ರೆ ಮನೆ ಹೊರಗೂ ಪ್ರೀತಿ ಇಲ್ಲದಾಗೆ ಜೀವನ ಮಾಡು. ಆ ಪ್ರೀತಿಯನ್ನು ಹೇಳಿಕೊಡುದು ಮೊದಲು, ಒಗ್ಗಟ್ಟಿಂದಿರಿಯಪ್ಪ ಅಂತ. ಇದು ತಿಳಿಬೇಕಾದ್ರೆ ಎಷ್ಟು ಜನ್ಮಗಳು ಬೇಕು ಅಂತಾದ್ರೆ ಆಧ್ಯಾತ್ಮಿಕ ಎಲ್ಲಿಂದ ಬರ್ತದೆ? ಆಸೆಗಳು ತಾನೇ ಉತ್ಪತ್ತಿ ಆಗ್ತದೆ. ಇಲ್ಲಿ ಆಸೆಗಳು ತಾನೇ ಉತ್ಪತ್ತಿ ಆಗ್ತದೆ. ಆಸೆ ಹೋಗಬೇಕಾ? ಅನೇಕ ರೀತಿಯಲ್ಲಿ ಪಡಬೇಕು, ಅನೇಕ ರೀತಿಯಲ್ಲಿ ಪ್ರಪಂಚದಲ್ಲಿ ನಮ್ಮನ್ನು ಕಾರಿ ಹೊಗಳಬೇಕು, ಅಂತ ಸ್ಥಿತಿ ಬರಬೇಕು. ಅಂತ ಸ್ಥಿತಿ ಬರುವಾಗ ಆಸೆ ಒಂದ ಹೋಗ್ಬೋದು, ಇಲ್ಲ ನಿಮ್ಮ ಒಂದು ವಯಸ್ಸಾಗುವ ಆಸೆ ಹೋಗ್ಬೋದು. ಆಸೆ ಎಂಬುದು ವಯಸ್ಸಾಗುವಲ್ಲಿವರೆಗೂ ಇರ್ತದೆ, ಅದು ಸ್ವಲ್ಪ ಆಸೆ ಪರ್ಸೆಂಟೇಜ್ ಕಡಿಮೆ ಆಗ್ಬೋದು. ಆದ ಕಾರಣ ಹೇಳಿದ 60 ವರ್ಷ ಆದ ಮೇಲೆ ಒಂದು ಗುರುವಿನ ಸೇವೆ ಮಾಡ್ಲಿಕ್ಕೆ ಹೋಗಿ, 60 ವರ್ಷದಿಂದ ಮುಂಚಿತವಾಗಿ ಗುರುವಿನ ಸೇವೆ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ಆಸೆ ಆ ಸೇವೆಯನ್ನು ಮೇಲೆ ಕೆಳಗೆ ಮಾಡಿಬಿಡ್ತದೆ. ಬೇಗ ಸಿಗುವ ವಿಚಾರ ಅದೆಷ್ಟೋ ವರ್ಷಗಳಾಗಬಹುದು. ಸ್ವಲ್ಪ ಆಸೆಯನ್ನೆಲ್ಲ ನಮ್ಮ ಭಾವನೆಗಳನ್ನೆಲ್ಲ ಹೊರಗಿಟ್ಟು ಒಂದು ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಶುದ್ಧವಾಗಿ ಆ ಒಂದು ಗುರುವಿನ ಸೇವೆಯನ್ನು ಮಾಡುವಾಗ ಎಷ್ಟೋ ವರ್ಷಗಳ ನಂತರ ಸಿಗುವುದು ಆ ಕ್ಷಣದಲ್ಲಿ ಸಿಗಬಹುದು.
ಇಷ್ಟೇ ವ್ಯತ್ಯಾಸ. ಪ್ರತಿಯೊಂದು ಜೀವರಾಶಿಯಲ್ಲಿ ಭಗವಂತ ಇದ್ದಾನೆಂಬ ಸತ್ಯವನ್ನು ತಿಳಿಯಿರಿ. ಅದು ಬೇರೆ ಇದು ಬೇರೆ, ಅದು ಆ ಕಡೆ ಈ ಕಡೆ ಅಂತ ತಿಳಿಬೇಡಿ. ಎಲ್ಲರಿಂದ ನಾವು ಇದ್ದೇವೆ ಎಂಬ ಸತ್ಯವನ್ನು ತಿಳಿಯಿರಿ. ಇವತ್ತು ನಾವಿರ್ಬೇಕಾದ್ರೆ ಎಲ್ಲರೂ ಬೇಕು ಅಲ್ವಾ? ನೀವು ಬರ್ಬೇಕಾದ್ರೆ ಒಂದು ಆಟೋದಲ್ಲಿ ಬಂದ್ರಿ ಅಂತ ಕಾಣ್ತದಲ್ಲ, ಯಾವ್ದ್ರಲ್ಲಿ ಬಂದ್ರಿ ನೀವು? ಬೈಕಲ್ಲೇ ಬಂದ್ರಿ ಅಲ್ವಾ? ಬೈಕಲ್ಲಿ ಬಂದ್ರಿ, ಬೈಕ್ ಈಗ ಬಂತು ಅಲ್ವಾ? ಈ ಬೈಕಿಗೆ ಏನಾದ್ರು ವ್ಯತ್ಯಾಸ ಆದ್ರೆ ಒಬ್ರು ಬೇಕಲ್ಲ ರಿಪೇರಿ ಮಾಡ್ಲಿಕ್ಕೆ. ಒಂದು ಆಟೋದಲ್ಲಿ ಬಂದ್ರೆ ಇಲ್ಲಿವರೆಗೆ ಮುಟ್ಟಿಸಕ್ಕೆ ಆಟೋದವ ಬೇಕಲ್ಲ, ಅವನಿಗೆ ನೀವು ಕೊಡ್ಬೇಕಲ್ಲ ಖರ್ಚಿಗೆ. ಒಂದು ಹೂ ತರಬೇಕಾದ್ರೆ ಒಂದೇನೋ ಒಂದಲ್ಲಿ ಕಾಸು ಕೊಡ್ಬೇಕಲ್ಲ. ನೀವ ಮಾಡಿದ್ದು ಅಲ್ಲ ಅಲ್ಲ, ಮಾರ್ಕೆಟಿಂದ ತಂದದ್ದು. ಹಾಗಿದ್ರೆ ಏನಾಗ್ತದೆ? ಒಂದು ಪುಣ್ಯ ಸಿಕ್ಕಿತು ಅಲ್ವಾ? ಹೂ ಮಾರುವಳಿಗೆ ಒಂದು ಜೀವನಕ್ಕೆ ದಾರಿ ಆಯ್ತು. ಒಂದು ಹೂ ತಕೊಂಡ ಕೂಡಲೇ ಒಂದು ಹಣ್ಣು ಕಾಯಿ ತಕೊಳ್ತೇವೆ, ಅವ್ರಿಗೊಂದು ಜೀವನಕ್ಕೆ ದಾರಿ ಆಯ್ತು. ಪ್ರತಿಯೊಬ್ಬರಿಗೆ ಒಬ್ಬರಿಗೆ ಜೀವನಕ್ಕೆ ದಾರಿ ಮಾಡಿ ಕೊಡ್ಲಿಕ್ಕೆ ಎಲ್ಲರೂ ಇರುವುದು. ಆದ್ರೆ ಮಾಡೋ ರೀತಿ ಮಾತ್ರ ಇಲ್ಲಿ ಗೊತ್ತಾಗ್ತಿಲ್ಲ ಮನುಷ್ಯನಿಗೆ, ಯಾವ ರೀತಿ ಮಾಡ್ತಾ ಇದ್ದಾನೆ ಇವ ಅಂತ. ಪ್ರತಿಯೊಬ್ಬ ಇಲ್ಲಿ ಪುಣ್ಯವನ್ನೇ ಮಾಡ್ತಾ ಇದ್ದಾನೆ, ಪ್ರತಿಯೊಂದು ವಿಚಾರದಲ್ಲಿ ಪುಣ್ಯವನ್ನೇ ಮಾಡ್ತಾ ಇದ್ದಾನೆ. ಆ ಪುಣ್ಯ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತೇಳಿ ಗೊತ್ತಿಲ್ಲ ಇವನಿಗೆ. ಒಬ್ಬರಿಂದಲೇ ಜೀವನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋದು. ಏನೂ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ. ಎಲ್ಲರೂ ಬೇಕು, ಎಲ್ಲರೂ ಬೇಕು ಅಂತ ಹೇಳುವಾಗ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಕುಲ ಎಂಬ ಸ್ಥಿತಿ ಬರಬೇಕು ಅಂತ ಹೇಳುದು ಗುರುವಿನ ಹತ್ರ ಬಂದವರಿಗೆ. ಗುರುವಿನ ಹತ್ರ ಬಂದವರಿಗೆ ಮೊದಲು ಬರಬೇಕಾದ ಸ್ಥಿತಿ ಒಂದೇ ಜಾತಿ, ಒಂದೇ ಕುಲ, ಒಂದೇ ಧರ್ಮ, ಮುಗೀತು. ಪುನಃ ಹುಡುಕಬೇಡ. ಸ್ಮಶಾನದಲ್ಲಿ ಹೋದ್ರೆ ಯಾವ ಜಾತಿ ಆದ್ರೂ ಕೂಡ ಬೂದಿಯಾಗು. ಆ ಬೂದಿಯನ್ನು ಬಳಿಯುವ ಗುರು ಹತ್ರ ಹೋದ್ರೆ ಹೇಗಿರ್ಬೇಕು, ಆ ಶಿವನ ಹತ್ರ ಹೋದ್ರೆ ಹೇಗಿರ್ಬೇಕು? ಶಿವನ ಹತ್ರ ಹೋಗ್ಬೇಕಾದ್ರೆ ಬೂದಿ ಆಗ್ಲಿಕ್ಕೆ ರೆಡಿಯಾಗಿರ್ಬೇಕು. ಆ ಬೂದಿ ಆಗ್ಲಿಕ್ಕೆ ರೆಡಿಯಾಗಿದ್ರೆ ಶಿವ ಸ್ವೀಕಾರ ಮಾಡ್ಲಿಕ್ಕೆ ರೆಡಿಯಾಗಿದ್ದಾನೆ. ಹಾಗೆ ಭಗವಂತನನ್ನು ನೋಡ್ಬೇಕಾ ಅಂತ ಸ್ಥಿತಿ ಬರಬೇಕು. ಆ ಶಿವನೇ ಅಂತೇಳಿ ಬಂದ್ಬಿಡ್ಬೇಕು ಕೊನೆಗೆ, ಏನು ಇಲ್ಲ ನೀನೇ ಅಂತೇಳಿ. ಅಂತ ಸ್ಥಿತಿಯಲ್ಲಿ ಒಂದು ಗುರುವನ್ನು ದರ್ಶನ ಮಾಡ್ಲಿಕ್ಕೆ ಬಂದ್ರೆ ಅದು ಕೊನೆ ಯಾವ ರೀತಿ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ಗುರು ಬಿಟ್ಟರೆ ಬೇರೆ ಯಾರು ಇಲ್ಲ ನನಗೆ, ಗುರುವಿನ ಪಾದ ಬಿಟ್ಟರೆ ಬೇರೆ ಏನು ಇಲ್ಲ ಅಂತ ಹೇಳಿ ಒಂದು ಹುಡುಗ ಬಂದು, ಅಲ್ಲ ಯಾರೋ ಒಬ್ಬರು ಬಂದರು, ಒಂದು ಶರಣಾಗತಿ ಆಯಿತು ಅಂತ ಆದ್ರೆ ಅರ್ಥ ಆಯ್ತಾ? ಅದೇ ಹೇಳುದು, ಹುಡುಗ ಆದ್ರೂ ಸರಿ, ಹುಡುಗಿ ಆದ್ರೂ ಸರಿ, ಅಮ್ಮ ಆದ್ರೂ ಸರಿ, ಅಪ್ಪ ಆದ್ರೂ ಸರಿ, ಬಂದು ಶರಣಾಗತಿ ಆಗಿ ಬಿಟ್ಟರೆ ಸ್ವಲ್ಪ ವರ್ಷಗಳಾದ ನಂತರ ಆ ಶರಣಾಗತಿ ಆದ ವ್ಯಕ್ತಿಯೇ ಪ್ರಪಂಚಕ್ಕೊಂದು ಗುರುವಾಗಿ ಕಾಣಬಹುದು ಅಂತ ಹೇಳುದು. ಆಟೋಮೆಟಿಕ್ ಅದು, ಅದೇನು ಕಲ್ತು ಗಿಲ್ತಾಗುವ ವಿಚಾರ ಅಲ್ಲ ಅದು.
ಅದು ಅಲ್ಲಿಂದ ಅಲ್ಲಿಗೆ ಅಷ್ಟು ಪಕ್ಕ ಟ್ರಾನ್ಸ್ಫರ್ ಆಗಿ ಹೋಯ್ತು ಪಟ್ಟ ಅಂತ. ಇದಕ್ಕೆ ಬೇಕಾದ್ದು ಏನು ಗೊತ್ತುಂಟ? ನಿಮ್ಮ ಶುದ್ಧತೆ ಮಾತ್ರ ಇಲ್ಲಿ ಬೇಕಾದ್ದು ಅಂತ ಹೇಳುದು. ಇಲ್ಲಿ ಶಕ್ತಿ ಗಿಕ್ತಿ ಬುದ್ಧಿ ಅದು ಇದು ಯಾವುದು ವರ್ಕ್ ಆಗುದಿಲ್ಲ ಇಲ್ಲಿ. ಯಾವುದ್ರಲ್ಲಿ? ಸತ್ಯದಲ್ಲಿ. ನಿಮಗೆ ಎಷ್ಟು ಶಕ್ತಿ ಇದ್ರು, ಎಷ್ಟು ಬುದ್ಧಿ ಇದ್ರು, ಅಲ್ಲ ಎಂಥದೇ ಟೆಕ್ನಾಲಜಿ ಗೊತ್ತಿದ್ರು, ಎಷ್ಟು ಎಂತ ಹೇಳುದು ಬುದ್ಧಿಶಾಲಿ ಆದ್ರೂ ಈ ಸತ್ಯದಲ್ಲಿ ಕೆಲಸ ಆಗುದಿಲ್ಲ. ಸತ್ಯದಲ್ಲಿ ಕೆಲಸ ಆಗ್ಬೇಕಾ? ಪ್ಯೂರಿಟಿ ಮಾತ್ರ ಬೇಕಾದ್ದು, ಶುದ್ಧತೆ. ನೀವೆಷ್ಟು ಪವಿತ್ರವಾಗಿದ್ದೀರಿ, ಎಷ್ಟು ಶುದ್ಧವಾಗಿದ್ದೀರಿ, ಅಷ್ಟರ ಮಟ್ಟಿಗೆ ನಿಮಗೆ ಭಗವಂತ ಹತ್ತಿರ ಆಗೋದು ಡೆಫಿನೆಟ್. ಆ ಪ್ರಪಂಚ ಶಕ್ತಿ ಎಂಬುದು ನಿಮ್ಮ ಒಳಗೆ ಹೋಗುವುದು 100%. ಇಲ್ಲಿ ನೋಡುದೆಲ್ಲ ಹೊರಗೆ, ಒಳಗೆ ನೋಡ್ತಾ ಇಲ್ಲ. ಒಳಗೆ ನೋಡ್ಲಿಕ್ಕೆ ಪ್ರಯತ್ನ ಪಡಿ. ಒಳಗೆ ನೋಡ್ತಾ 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 ಹೋಗುವಂಟಲ್ಲ, ಮನುಷ್ಯನ ದೇಹದ ಮೇಲೆ ಅಸಹ್ಯ ಬಂದು ಬಿಡ್ತದೆ. ಎಂತ ಗಲೀಜಿ ದೇಹಪ್ಪ ಇದು ಅಂತೇಳಿ. ಸತ್ಯವಾಗಿಯೂ ಸೂಕ್ಷ್ಮ ಸೂಕ್ಷ್ಮ ಅರ್ಥ ಮಾಡ್ತಾ ಅರ್ಥ ಮಾಡ್ತಾ ಅರ್ಥ ಮಾಡ್ತಾ ಹೋಗುವಾಗ ಈ ದೇಹವನ್ನು ನೋಡುವಾಗ ಅಷ್ಟು ಗಲೀಜಾಗಿ ಕಾಣ್ತದೆ. ಆಗ ಅವನು ಅರ್ಥ ಮಾಡಿಕೊಳ್ತಾನೆ, ಈ ದೇಹವನ್ನು ಪ್ರೀತಿಸಬೇಕಾ? ಏ ಬೇಡಪ್ಪ, ಇದು ಸ್ವಲ್ಪ ದೂರವೇ ಎದ್ದು ಬಿಡುವ ಅಂತ ಆಗ್ತದೆ. ಹೀಗೆ ಹಂತ ಹಂತವಾಗಿ ಗುರು ಸೇವೆಯಲ್ಲಿ ಒಳಗೆ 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 ಬಂದ ಗುರುವಿನ ಹತ್ರ ಐಕ್ಯ ಆಗುದು. ಅಂತ ವೈರಾಗ್ಯಗಳು ಬರಬೇಕು, ಅಂತ ಸ್ಥಿತಿ ಆ ಶಿಷ್ಯನೊಳಗೆ ಕಂಡು ಬರಬೇಕು. ಅದು ಆಟೋಮೆಟಿಕ್ ಆಗಿ ಬರುವುದು, ಅದು ಹೇಳಿಕೊಟ್ಟು ಬರುವುದಲ್ಲ. ಅದು ಆ ಶಿಷ್ಯನ ಶರಣಾಗತಿಯ ಮೇಲೆ, ಅವನ ಒಂದು ಪರಿಪೂರ್ಣತೆ ಮೇಲಿರುವಂಥ ವಿಚಾರ ಅದು. ಇಂಥ ಸ್ಥಿತಿಯೆಲ್ಲ ಬಂದರೆ ಅದರಷ್ಟು ದೊಡ್ಡ ಸಂತೋಷವಾದ ವಿಚಾರ ಯಾವುದಿಲ್ಲ. ಇಂಥ ಸ್ಥಿತಿ ಬಂದು ಬಿಟ್ಟರೆ ಅಂಥ ಸ್ಥಿತಿಗೆ ಲೋಕ ಕಲ್ಯಾಣ ಅಂತ ಹೇಳಿಬಿಡ್ತಾರೆ. ಇವತ್ತೊಂದು ಲೋಕ ಕಲ್ಯಾಣ ಆಯ್ತಪ್ಪ ಅಂತ ಒಂದು ಗುರು ಶಿಷ್ಯರು ಒಂದಾಗಿ ಬಿಟ್ರು ಅಂತೆ. ಗುರು ಶಿಷ್ಯರು ಒಂದಾಗೋದು ಅಂತೇಳಿ ಲೋಕ ಕಲ್ಯಾಣ ಆಯ್ತು ಅಂತ ಅರ್ಥ. ಆ ರೀತಿಯ ಸ್ಥಿತಿಗೆ ಬರಬೇಕು ಭಕ್ತಾದಿಗಳೆಲ್ಲ. ಈ ಜನ್ಮದಲ್ಲಿ ಬರ್ತೀರಾ, ಮುಂದಿನ ಜನ್ಮದಲ್ಲಿ ಬರ್ತೀರಾ ಗೊತ್ತಿಲ್ಲ, ಬರುವುದಂತೂ ಸತ್ಯವೇ. ಯಾವುದೊಂದು ಜನ್ಮದಲ್ಲಿ ಬಂದು ಬಂದು ಇಷ್ಟು ದೂರ ಬಂದು ಇಷ್ಟು ದೂರ ಬಂದಾಗಿದೆ, ದಾಟಿ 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 ಇನ್ನು ಸ್ವಲ್ಪ ದೂರ ಹೋಗ್ಲಿಕ್ಕಿರೋದು, ಬೇಗ ಹೋಗ್ಬೋದು. ಇನ್ನು ಮುಂದೆ ಮುಂದೆ ಸಿಗುವವರೆಲ್ಲ ತುಂಬ ನನ್ನಿಂತ ತುಂಬ ಫ್ರೀಯಾಗಿರೋ ಸಿಗುವುದು, ಅಷ್ಟು ಹ್ಯಾಪಿಯಾಗಿ ಅವರು ಎಂಜಾಯ್ ಮಾಡ್ತಾರೆ. ಅರ್ಥ ಆಯ್ತಲ್ವ? ನನ್ನಿಂದ ಮುಂದೆ ಸಿಗುವವರು, ನಾನೇ ಎಷ್ಟು ಹ್ಯಾಪಿಯಲ್ಲಿ ಇಷ್ಟು ಎಂಜಾಯಲ್ಲಿ ಇದ್ದೇನೆ. ಅರ್ಥ ಆಯ್ತಲ್ಲ? ಫಿಸಿಕಲ್ ಬಾಡಿಯಲ್ಲಿ, ಇನ್ನು ಫಿಸಿಕಲ್ ಬಾಡಿಯಲ್ಲಿ ಇಲ್ಲದವರು ಸಿಗ್ತಾರೆ ಅಂತ ಹೇಳೋದು ಕೆಲವೆಲ್ಲ. ಅದು ನಿಮ್ಮ ಯಾತ್ರೆಯಲ್ಲಿರೋದು, ನಿಮ್ಮ ಜರ್ನಿಯಲ್ಲಿರೋದು, ನಿಮ್ಮ ಒಳಗಿನ ಪಯಣದಲ್ಲಿರೋದು, ಆ ಸತ್ಯ ಯಾತ್ರೆಯಲ್ಲಿರೋದು. ನಿಮ್ಮನ್ನೇ ನೀವು ಅರ್ಥ ಮಾಡಿಕೊಳ್ತೀರಲ್ವ, ಅದು ಸತ್ಯ ಯಾತ್ರೆ ಅಂತ ಹೇಳೋದು. ಆ ನಿಮ್ಮನ್ನೇ ನೀವು ಅರ್ಥ ಮಾಡಿಕೊಳ್ಳುವಾಗ ನಿಮ್ಮ ಒಳಗಾಗುವ ಆನಂದವೇ ಬೇರೆ ಅಂತ ಹೇಳೋದು.
ಅದೇ ಹೇಳುದು, ನನ್ನಿಂದ ಮುಂದೆ ಸಿಗುವವರು ಅಂತೇಳಿ. ಆ ಆನಂದ ನಿಮ್ಮೊಳಗೆ ಸಿಕ್ಕೀತಾ? ನಾನು ಸಿಕ್ಕಿದಾಗೆ. ಇಷ್ಟೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.